ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. ನೆನ್ನೆ ದಿವಸ ಸಾಮಾಜಿಕ ಜಾಲತಾಣಗಳಲ್ಲಿರ್ಬೋದು, ಮಾಧ್ಯಮಗಳಲ್ಲಿರ್ಬೋದು, ಸ್ಯಾಟಲೈಟ್ ಮೀಡಿಯಾ, ಯೂಟ್ಯೂಬ್ಗಳಲ್ಲಿರ್ಬೋದು, ಒಂದು ರೀತಿಯಲ್ಲಿ ನಿರಂತರವಾಗಿ ಪ್ರಸಾರ ಆಗ್ತಾ ಇದ್ದಂತಹ ಒಂದು ವಾರ್ತೆ ಆಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿಗ್ ರಿಲೀಫನ್ನು ಪಡ್ಕೊಂಡಿರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟು, ಅಂದರೆ ಹೈಕೋರ್ಟ್ ಅವರು ಆ ಒಂದು ಏನು ಗಡಿಪಾರು ವಿಷಯದಲ್ಲಿ ವಿಚಾರದಲ್ಲಿ ಹಲವು ಬಾರಿ ತೀರ್ಪನ್ನು ನೀಡಿದರು, ತೀರ್ಪನ್ನು ಮುಂದೂಡಿದರು ಕೂಡ ನಿನ್ನೆ 13ನೇ ತಾರೀಕು ಬಂದಂತಹ ಜಡ್ಜ್ಮೆಂಟಲ್ಲಿ ಮುಂದಿನ ತೀರ್ಪು ಬರುವವರೆಗೆ ಯಾವುದೇ ಬಲವಂತದ ಕ್ರಮವನ್ನು ಪೊಲೀಸರು ತಗೊಳ್ಳೋ ಹಾಗಿಲ್ಲ ಅನ್ನುವಂತಹ ವಿಚಾರವನ್ನು ಹೊರಗಡೆ ಹಾಕಿದರು. ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟಗಾರರಿಗೆ ಒಂದು ಆತ್ಮವಿಶ್ವಾಸ ಹೆಚ್ಚಿದಂತೆ ಆಗಿತ್ತು. ಮಾತ್ರ ಅಲ್ಲ, ಉಪವಿಭಾಗಾಧಿಕಾರಿಯವರು ಇವರನ್ನು ಗಡಿಪಾರು ಮಾಡಬೇಕು ಅಂತ ಆದೇಶವನ್ನು ಮಾಡಿದರು. ಸೊ ಈ ಒಂದು ಪ್ರಕರಣದಲ್ಲಿ ತನಿಖೆ ವಿಚಾರಣೆಗಳು ನಡೀತಾ ಇತ್ತು. ಸೊ ಹೈಕೋರ್ಟ್ ನಿನ್ನೆ ದಿವಸ ಆ ಒಂದು ಜಡ್ಜ್ಮೆಂಟನ್ನು ಹೊರಹಾಕಿದ್ದು ದೊಡ್ಡ ಒಂದು ಮಟ್ಟದಲ್ಲಿ ರಿಲೀಫ್ ಆಗ್ತಾ ಇದ್ದರೂ ಕೂಡ ಮತ್ತೆ ಮತ್ತೊಂದು ವಿಚಾರ ಕೂಡ ಬೆಳಕಿಗೆ ಬರ್ತಾ ಇರುವಂಥದ್ದು. ಅದು ಕೂಡ ಹೈಕೋರ್ಟ್ ಲೆವೆಲಲ್ಲೇ ಮನವಿಯನ್ನು ಸಲ್ಲಿಸಿದ್ದು, ಆ ಒಂದು ವಿಚಾರದಲ್ಲಿ ಅಪೀಲನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡಿರುವಂಥದ್ದು. ಅಂದರೆ ಮನೆಯಲ್ಲಿ ತಲವಾರು ಶೇಖರಣೆ ಏನು SIT ಅಧಿಕಾರಿಗಳು ಒಂದೂವರೆ ತಿಂಗಳ ಆ ಒಂದು ಟೈಮ್ ಆಯಿತು ಅಂತ ಅನಿಸುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಏಕಾಏಕಿ ದಾಳಿ ಮಾಡುತ್ತೆ, ಒಂದು 30 ಜನರ ಪೊಲೀಸ್ ತಂಡದೊಂದಿಗೆ ದಾಳಿ ಮಾಡುತ್ತೆ. ಮಾತ್ರವಲ್ಲ, ಅಲ್ಲಿಂದ ಸರಿಸುಮಾರು 42 ವಸ್ತುಗಳನ್ನು ಅಲ್ಲಿಂದ ವಶಪಡಿಸಿಕೊಳ್ಳುತ್ತೆ. ಯಾವ ಯಾವ ವಸ್ತುಗಳಂದರೆ ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಇರ್ಬೋದು, ಆಮೇಲೆ ಏನು ಇವರು ಹೇಳುವಂತಹ ತಲವಾರು, ಬಂದೂಕು ಇವೆಲ್ಲ ಇರ್ಬೋದು. ಸೊ ಅದರಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಕಾನೂನು ಬಾಹಿರವಾಗಿ 2 ತಲವಾರು ಮತ್ತು ಒಂದು ಬಂದೂಕನ್ನು ಕಾನೂನು ಬಾಹಿರವಾಗಿ ಮನೆಯಲ್ಲಿ ಇಟ್ಟುಕೊಂಡಿದ್ದರು, ಯಾವುದೇ ಲೈಸೆನ್ಸ್ ಇಲ್ಲದೆ ಇಟ್ಟುಕೊಂಡಿದ್ದರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು SIT ಅಧಿಕಾರಿಗಳೇ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದರು. ಸೊ ಆ ಒಂದು ವಿಚಾರದ ಅನ್ವಯ ಬಂಧನ ಆಗುತ್ತೆ ಆಗುತ್ತೆ ಅಂತ ವಿಚಾರಗಳು ಹೊರಗಡೆ ಬರ್ತಾ ಇತ್ತು. ಸೊ ಆದರೂ ಕೂಡ ಬಂಧನ ಆಗಿರಲಿಲ್ಲ, ನೋಟಿಸನ್ನು ಕೊಟ್ಟು ಹೋಗಿದ್ರು ಅವರು. ಸೊ ಈ ಒಂದು ವಿಚಾರದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿದರು. ಬೆಳ್ತಂಗಡಿಯ ನ್ಯಾಯಾಲಯ ಈ ಒಂದು ಮನವಿಯನ್ನು ತಿರಸ್ಕರಿಸಿತ್ತು. ಇವಾಗ ಹೈಕೋರ್ಟ್ಗೆ ಹಾಕಿರುವಂಥದ್ದು. ಈ ಒಂದು ವಿಚಾರದಲ್ಲಿ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ ವಿಚಾರ ಕೂಡ ನಿನ್ನೆ ಬೆಳಕಿಗೆ ಬಂದಿದ್ದು. ಅಂದರೆ ನೋಡಿ, ಒಂದು ಗಡಿಪಾರು ವಿಚಾರದಲ್ಲಿ ಒಂದು ರೀತಿಯಲ್ಲಿ ರಿಲೀಫ್ ಸಿಕ್ಕಿತು ಅಂತ ಅಂದ್ಕೊಂಡಿರುವಾಗಲೇ ಮತ್ತೊಂದು ಪ್ರಕರಣ, ಇದು ಮುಗಿಯುವಾಗ ಮತ್ತೊಂದು ಪ್ರಕರಣ, ಒಂದು ರೀತಿಯಲ್ಲಿ ಹೋರಾಟಗಾರರನ್ನ ಏಳೋಕು ಬೀಳೋಕು ಬೀಳಲ್ಲ ಎನ್ನುವಂತಹ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಜ್ಞೆ ಮಾಡಿದ ರೀತಿಯಲ್ಲಿದೆ ಪೊಲೀಸರ ಕೆಲವೊಂದು ನಿರ್ಧಾರಗಳು ಇವಾಗ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು. ಸೊ ನಿನ್ನೆ ಆ ಒಂದು ಗಡಿಪಾರು ವಿಚಾರದಲ್ಲಿ ರಿಲೀಫ್ ಸಿಕ್ಕ ಕೂಡಲೇ ಈ ಒಂದು ಬಂದೂಕು ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಏನು ಪ್ರಕರಣ ದಾಖಲಾಗಿದೆ. ಸೊ ಆ ಒಂದು ವಿಚಾರದಲ್ಲಿ ಕೂಡ ಹೈಕೋರ್ಟ್ ಏನು ತೀರ್ಪನ್ನು ನೀಡಬೇಕು, ಮೇಲ್ಮನವಿಯನ್ನು ಸಲ್ಲಿಸಿರುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸೊ ಆ ಒಂದು ವಿಚಾರವಾಗಿ ಕಂಪ್ಲೀಟ್ ಆದಂತಹ ಒಂದು ಡೀಟೇಲನ್ನು ನೋಡ್ಕೊಂಬರೋಣ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ತಮ್ಮ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ FIR ರದ್ದು ಕೋರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಸಾಮೂಹಿಕ ಅಂತ್ಯ ಸಂಸ್ಕಾರ ದೂರಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ SIT ಪೊಲೀಸರು 2025ರ ಆಗಸ್ಟ್ 26ರಂದು ನ್ಯಾಯಾಲಯದ ವಾರಂಟನ್ನು ಪಡೆದು ಉಜಿರೆಯಲ್ಲಿರುವ ಮಹೇಶ್ ಶೆಟ್ಟಿ ತಿಮರೋಡಿಯವರ ನಿವಾಸ ತಿಮರೋಡಿಗೆ ಶೋಧಕ್ಕೆ ಅಂತ ಹೋಗಿದರು. ಈ ವೇಳೆ 2 ತಲವಾರು ಮತ್ತು 1 ಬಂದೂಕು ಸೇರಿ ಒಟ್ಟು 44 ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಬಗ್ಗೆ ತನಿಖಾ ತಂಡವು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿತ್ತು. ನಂತರ SIT ಅಧಿಕಾರಿಗಳು ಸೆಪ್ಟೆಂಬರ್ 16ರಂದು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರು ನೀಡಿ ತಿಮರೋಡಿ ತಮ್ಮ ಮನೆಯಲ್ಲಿ ಅಕ್ರಮವಾಗಿ ಮಾರಕಾಸ್ತ್ರಗಳನ್ನು ಸಂಗ್ರಹಿಸಿಟ್ಟಿರುವ ಬಗ್ಗೆ ಮುಂದಿನ ತನಿಖೆ ನಡೆಸಬೇಕು ಅಂತ ಕೋರಿಕೆಯನ್ನು ಸಲ್ಲಿಸಿದರು. ಈ ದೂರಿನ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆಯಡಿ FIR ಕೂಡ ದಾಖಲಾಗಿತ್ತು. ಇದರಿಂದ FIR ರದ್ದು ಕೋರಿ ತಿಮರೋಡಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಅರ್ಜಿ ಇನ್ನಷ್ಟೇ ನ್ಯಾಯಪೀಠದ ವಿಚಾರಣೆಗೆ ನಿಗದಿ ಆಗಬೇಕಿದೆ. ಅಂದರೆ ನೋಡಿ, ಏನು ವಾರಂಟನ್ನು ತಗೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸದ ಮೇಲೆ ಒಂದು ದೊಡ್ಡ ಒಂದು ಪೊಲೀಸ್ ಪಡೆಯನ್ನೇ ಕಡ್ಕೊಂಡು ಹೋಗಿ ತನಿಖೆಯನ್ನು ನಡೆಸಿತ್ತು. 44 ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು ಆ ಒಂದು ಮನೆಯಿಂದ. ಅಂದರೆ ಅದು ಒಂದು ರೀತಿಯಲ್ಲಿ ಭೀಮಾ ಚೆನ್ನಯ್ಯ ಅನ್ನುವಂತಹ ವ್ಯಕ್ತಿಯ ಸ್ಥಳ ಮಹಜರು ಆ ಒಂದು ಕಾರ್ಯಾಚರಣೆಗೆ ಅಂತ ಹೋಗಿರುವಂಥದ್ದು. ಅಲ್ಲಿ ಚೆನ್ನಯ್ಯನ ಸ್ಥಳ ಮಹಜರು ಮಾಡುವ ಜೊತೆಗೆ ಆ ಒಂದು ಮನೆಯನ್ನು ಉಡೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಏನೆಲ್ಲ ಸಿಕ್ಕಿದೆ ಎಲ್ಲವನ್ನು, ಚೆನ್ನಯ್ಯ ಕೂತ್ಕೊಂಡಂತಹ ಚೇರ್ ಇರ್ಬೋದು, ಬೆಂಚ್ ಇರ್ಬೋದು, ಹಾಕಿದಂತಹ ಚಪ್ಪಲ್ ಇರ್ಬೋದು, ಡ್ರೆಸ್ಸುಗಳಿರ್ಬೋದು, ಆಮೇಲೆ ಆ ಮನೆಯವರ ಲ್ಯಾಪ್ಟಾಪ್ಗಳು, ಮೊಬೈಲ್ಗಳು, ಅಲ್ಲಿ ಸಿಕ್ಕಿದಂತಹ ಕತ್ತಿಗಳು, ಕತ್ತರಿಗಳು ಎಲ್ಲವನ್ನು ವಶಪಡಿಸಿಕೊಂಡು ಹೋಗಿರುವಂಥದ್ದು. 44 ವಸ್ತುಗಳು ಯಾವುದಂತ ಯಾರು ಹೇಳಿಲ್ಲ. ಅಲ್ಲಿ 2 ವಸ್ತುಗಳು ಪ್ರಮುಖವಾಗಿ 2 ತಲವಾರುಗಳು ಮತ್ತು 1 ಬಂದೂಕು, ಅದು ಲೈಸೆನ್ಸ್ ಇಲ್ಲದೆ ಇಟ್ಟುಕೊಂಡಿದ್ರು ಅನ್ನುವಂತಹ ಇವಾಗ ಪ್ರಕರಣ ದಾಖಲಾಗಿರುವಂಥದ್ದು. ಅದು ಕೂಡ SIT ಅಧಿಕಾರಿಗಳು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈ 2 ವಿಚಾರಗಳಲ್ಲಿ ಮಾತ್ರ, ಅಂದರೆ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಂಡಿದ್ದರು ಮನೆಯಲ್ಲಿ, ಅಂದರೆ 2 ನಿರ್ದಿಷ್ಟ ಸ್ಪಷ್ಟವಾಗಿ ಹೇಳಿದ್ದಾರೆ, 2 ತಲವಾರು ಮತ್ತು 1 ಬಂದೂಕನ್ನು ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರುವಂಥದ್ದು. ಈ ಒಂದು ವಿಚಾರದಲ್ಲಿ ತನಿಖೆ ನಡೆಸಬೇಕು ಅಂತ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು SIT ನೀಡಿರುವಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು FIR ದಾಖಲಾಗಿ ಆ ಒಂದು FIRಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ನೋಟಿಸ್ ಕೂಡ ಹೋಗಿತ್ತು. ಸೊ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಅದನ್ನು ತಿರಸ್ಕಾರ ಮಾಡಿತ್ತು ಆ ಒಂದು ಮನವಿಯನ್ನು. ಆಮೇಲೆ ಇವಾಗ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿರುವಂಥದ್ದು, ಅಂದರೆ FIRನ ರದ್ದು ಮಾಡಬೇಕು ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೈಕೋರ್ಟ್ ಮೊರೆ ಹೋಗಿರುವಂಥದ್ದು. ಇದು ಇವತ್ತಿನ ಸ್ಪೆಷಲ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದಯವಿಟ್ಟು ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಎರಡು ಪ್ರಕರಣಗಳಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು. ಒಂದು, ಗಡಿಪಾರು ವಿಚಾರದಲ್ಲಿ ಸ್ಟೇ ಬಂದಿದೆ, ಮಧ್ಯಂತರ ಸ್ಟೇ ಅಂತಾನೂ ಹೇಳ್ಬೋದು. ಅಂದರೆ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳುವ ಹಾಗಿಲ್ಲ ಅನ್ನುವಂತಹ ವಿಚಾರ. ಅಂದರೆ ತಿಮರೋಡಿ ಅವರು ಗಡಿಪಾರಾಗುವುದರಿಂದ ಸದ್ಯಕ್ಕಂತೂ ಬಚಾವಾಗಿದ್ದಾರೆ ಅನ್ನುವಂತಹ ವಿಚಾರ. ಇನ್ನು ಈ ಒಂದು FIR ವಿಚಾರದಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ ಏನು FIR ದಾಖಲಾಗ್ತಾ ಇದೆ, ಈ ಒಂದು FIR ವಿಚಾರದಲ್ಲೂ ಕೂಡ ಯಾವ ರೀತಿಯಲ್ಲಿ ಹೈಕೋರ್ಟ್ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದನ್ನು ನೋಡಬೇಕು. ಇನ್ನು ಆ ಒಂದು FIRನ ರದ್ದು ಮಾಡಿಲ್ಲ ಅಂದರೆ ಮೇ ಬಿ ವಾರಂಟು ಕೂಡ ಹೋಗ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈಗಾಗಲೇ ಮಾಧ್ಯಮಗಳು ಹೇಳ್ತಾ ಇದೆ ಕಣ್ಮರೆಯಾಗಿದ್ದಾರೆ, ಯಾವುದೇ ಈ ಒಂದು ತಿಮರೋಡಿ ಅಥವಾ ಬೆಳ್ತಂಗಡಿ ಆಸುಪಾಸಿನಲ್ಲಿ ಇಲ್ಲ ಅವರು ಅನ್ನುವಂತಹ ವಿಚಾರ. ಸೊ ಏನೇ ಆಗಿದ್ದರೂ ಇದು FIR ರದ್ದು ಆಗಲಿಲ್ಲ ಅಂತಿದ್ರೆ ಮೇ ಬಿ ಇದು ವಾರಂಟಿಗೆ ಹೋಗುವಂತಹ ಸಾಧ್ಯತೆಗಳಿವೆ. ಕೋರ್ಟ್ ಮುಂದೆ ಹಾಜರಾಗಬೇಕಾದಂತಹ ಪರಿಸ್ಥಿತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದೆ ಬರಲಿಕ್ಕಿದೆ. ಸೊ ಅದರಿಂದಾಗಿ ಮುಂದಿನ ದಿವಸಗಳು ಅಷ್ಟು ಈಸಿಯಾಗಿ ಇರೋದಿಲ್ಲ, ಸ್ವಲ್ಪ ತುಂಬ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.